Welcome back to my channel. ಸ್ನೇಹಿತರೆ, ನಾಳೆ 10ನೇ ತಾರೀಕು ನಮಗೆ ಪಂಚಮಿ ತಿಥಿ ಪ್ರಾರಂಭ ಆಗ್ತಾಯಿದೆ. ತುಂಬ ಜನ ಪಂಚಮಿ ಯಾವ ದಿನ ಬಂದಿದೆ ತಿಳಿಸ್ಕೊಡಿ ಅಂತ ಕೂಡ ಕಮೆಂಟ್ ಮಾಡಿದ್ದೀರಾ. ನಾಳೆ ಸಂಜೆ 4:15ಕ್ಕೆ ಪ್ರಾರಂಭವಾಗಿ 11ನೇ ತಾರೀಕು ಸಂಜೆ 5:27ರವರೆಗೂ ಪಂಚಮಿ ತಿಥಿ ಇರುತ್ತೆ. ಆ ಸಮಯದಲ್ಲಿ ನೀವು ವಾರಾಹಿ ದೇವಿ ಬಂದು ರಾತ್ರಿ ದೇವತೆ ಅಂತ ಹೇಳಿದ್ದೆ. ವಿಶೇಷವಾಗಿ ಈ ದಿನ ಒಂದು ಸಣ್ಣ ಪರಿಹಾರನ ತಿಳಿಸ್ಕೊಡ್ತಾ ಇದ್ದೀನಿ ಸ್ನೇಹಿತರೆ. ಆ ಪರಿಹಾರ ಯಾವುದಕ್ಕೆಲ್ಲ ಮಾಡಿಕೊಂಡ್ರೆ ನಮಗೆ ತುಂಬ ಸೂಕ್ತವಾಗಿರುತ್ತೆ ಅನ್ನೋದು ಕೂಡ ಇದರಲ್ಲೇ ಪೂರ್ತಿ ಮಾಹಿತಿಯನ್ನು ತಿಳಿಸ್ತಾ ಇದ್ದೀನಿ. ತುಂಬ ಜನ ನಾವು ಒಡವೆಗಳನ್ನ ಗಿರ್ವಿ ಇಟ್ಟಿದ್ದೀವಿ, ಅದು ತಗೊಳ್ಳೋದಕ್ಕಾಗ್ತಾ ಇಲ್ಲ, ಅಥವಾ ಹೊಸದಾಗಿ ನಾವು ಒಡವೆಗಳನ್ನ ಮಾಡಿಸ್ಬೇಕು, ತುಂಬ ಆಸೆ ಇದೆ ಅನ್ನೋರು ಇನ್ನಷ್ಟು ವಿಶೇಷವಾಗಿ ಸಾಲಗಳು ಸ್ನೇಹಿತರೆ. ಈಗ ತುಂಬ ಜನ ಯಾರನ್ನ ಕೇಳಿದ್ರೂ ನಾವು ಸಾಲ ಮಾಡಿಬಿಟ್ಟಿದ್ದೀವಿ ಅಥವಾ ಸಾಲ ಕೊಟ್ಟಿದ್ದೀವಿ, ಅದು ಯಾವ ಮಾರ್ಗದಲ್ಲಿ ಬರುತ್ತೆ ಅನ್ನೋದು ಗೊತ್ತಾಗ್ತಾ ಇಲ್ಲ. ಸಾಲ ಕೊಟ್ಟಿರೋರು ಅಷ್ಟೇ ಅಥವಾ ಸಾಲ ತಗೊಂಡಿರೋರು ಅಷ್ಟೇ ಸ್ನೇಹಿತರೆ, ಈ ವಿಶೇಷ ಪರಿಹಾರವನ್ನು ಮಾಡ್ಕೊಳ್ಳಿ. ಈ ಪರಿಹಾರ ಬಂದು 3 ಅಥವಾ 5 ಪಂಚಮಿ ಮಾಡ್ತೇನೆ ಎಂದು ನೀವು ವಾರಾಹಿ ದೇವಿಯಲ್ಲಿ ಸಂಕಲ್ಪ ಮಾಡ್ಕೊಳ್ಳಿ. ಸುಮಾರು ಜನ ಫೋಟೋ ತಗೊಂಡ್ರೆ ಒಳ್ಳೆಯದಾಗುತ್ತಾ ಅಂತಂದ್ಬಿಟ್ಟು ಕೇಳ್ತಾ ಇದ್ದಾರೆ. ವಾರಾಹಿ ದೇವಿಯ ಫೋಟೋ ತಗೊಳ್ಳೋದ್ರಿಂದ ನಮಗೆ ತುಂಬ ಜೀವನದಲ್ಲಿ ನಾವು ಏನೇ ಕಷ್ಟಗಳು ಪಡ್ತಾ ಇದ್ರೂ ಶುಭದಾಯಕವಾಗಿರುತ್ತೆ ಸ್ನೇಹಿತರೆ. ಮತ್ತು ಆಸ್ತಿ ವಿಚಾರಗಳು ಏನೇ ಇರಬಹುದು, ಮನೆಯಲ್ಲಿ ಕಲಹ ಇರಬಹುದು, ಅದನ್ನೆಲ್ಲ ನೀಗಿಸುವ ಶಕ್ತಿ ಆ ಮಹಾತಾಯಿಗೆ ಇರೋದ್ರಿಂದ ನೀವು ಫೋಟೋ ವಿಗ್ರಹ ಆರಾಮಾಗಿ ತಗೊಳ್ಬಹುದು, ಯಾವುದೇ ಒಂದು ನಿಮಗೆ ಅನುಮಾನ ಬೇಡ. ಫೋಟೋ ವಿಗ್ರಹ ಸದ್ಯಕ್ಕೆ ನಮ್ಮ ಮನೆಯಲ್ಲಿ ಇಲ್ಲ, ನಾವು ಯಾವ ರೀತಿ ಪೂಜೆ ಮಾಡಬೇಕು, ಹಾಗೆ ಪರಿಹಾರವನ್ನು ಯಾವ ರೀತಿ ಮಾಡಿಕೊಳ್ಬೇಕು ಅನ್ನೋದು ಕೂಡ ಸುಮಾರು ಜನಕ್ಕೆ ಒಂದು ಡೌಟ್ ಅನ್ನೋದು ಇರುತ್ತೆ ಸ್ನೇಹಿತರೆ. ಫೋಟೋ ವಿಗ್ರಹ ಇಲ್ಲ ಅಂದ್ರೂ ನೀವು ಮಣ್ಣಿನ ದೀಪ ಅಥವಾ ಕಾಮಾಕ್ಷಿ ದೀಪವನ್ನು ಹಚ್ಚಿ. ಏನು ಪಂಚಮಿ ತಿಥಿಯಲ್ಲಿ ನಮಗೆ 5 ಬತ್ತಿಯ ದೀಪಾರಾಧನೆ ಮಾಡೋದು ತುಂಬ ವಿಶೇಷವಾಗಿರುತ್ತೆ. ಅದರ ಜೊತೆ ಈ ದಿನ ಒಂದು ಕುಂಕುಮಾರ್ಚನೆ ಬಗ್ಗೆ ತಿಳಿಸ್ತಾ ಇದ್ದೀನಿ. ಅದೆಲ್ಲ ನೀವು ಮಾಡೋದಕ್ಕೂ ಮುಂಚೆ ಇಲ್ಲಿ ಒಬ್ಬರು ಕಮೆಂಟ್ ಓದೋಣ. ಓಂ ಶ್ರೀ ವಾರಾಹಿಯಮ್ಮ ನಮಗೆ ಒಳ್ಳೆಯದು ಮಾಡಿದ್ದಕ್ಕೆ ನಿಮಗೆ ತುಂಬ ಧನ್ಯವಾದಗಳು ಅಂತ ತಿಳಿಸಿದ್ದಾರೆ. ಆ ತಾಯಿಯ ಆಶೀರ್ವಾದ ಸದಾ ಹೀಗೆ ನಿಮ್ಮ ಕುಟುಂಬದ ಮೇಲೆ ಇರಲಿ ಸಿಸ್ಟರ್ ಅಂತ ನಾನು ಕೂಡ ಆಶಿಸ್ತೀನಿ. ನೋಡಿ ಸ್ನೇಹಿತರೆ, ನೀವು ಸಂಕಲ್ಪ ಮಾಡಿಕೊಳ್ಳೋದು ಈ ವಿಶೇಷ ಪರ್ವ ದಿನಗಳಲ್ಲಿ ಮಾಡಿಕೊಂಡ್ರೆ ನಮಗೆ ಬೇಗನೆ ನಮ್ಮ ಪ್ರಾಬ್ಲಮ್ಸ್ನ ಸಾಲ್ವ್ ಮಾಡ್ಕೊಳ್ಬಹುದು. ಅದಕ್ಕೆ ಪಂಚಮಿ ತಿಥಿ ಬಗ್ಗೆ ತಿಳಿಸ್ತಾ ಇದ್ದೀನಿ. ವಾರಾಹಿ ದೇವಿಗೆ ತುಂಬ ಶಕ್ತಿದಾಯಕವಾದ ದಿನ ಆಗಿರೋದ್ರಿಂದ ಆ ತಾಯಿ ಸಪ್ತ ಅಷ್ಟ ಮಾತೃಕೆಯರಲ್ಲಿ 5ನೇ ಸ್ಥಾನ ಪಡೆದಿರೋದ್ರಿಂದ ತಾಯಿಯನ್ನು ನಾವು ಮತ್ತೊಂದು ಹೆಸರಿನಿಂದ ಪಂಚಮಿ ಅಂತ ಕೂಡ ಕರಿತೀವಿ. ಪಂಚಮಿ ಅಂತ ಪ್ರತಿನಿತ್ಯ ನೀವು ಹೇಳ್ಕೊಳ್ತಾ ಬನ್ನಿ ಸ್ನೇಹಿತರೆ. ನಿಮಗೆ ಏನೇ ಕಷ್ಟಗಳಿದ್ರೂ ಕೂಡ ಆ ಕಷ್ಟಗಳೆಲ್ಲ ಪಾರಾಗುತ್ತೆ. ಈಗ ಫೋಟೋ ವಿಗ್ರಹ ಇಲ್ಲ ಅಂದ್ರೂ ನೀವೊಂದು ದೀಪ ಹಚ್ಚಿ, ಮಣ್ಣಿನ ದೀಪ ಅಥವಾ ಕಾಮಾಕ್ಷಿ ದೀಪ ಅಂತ ಹೇಳಿದೆ. ಆ ದೀಪ ಹಚ್ಚಿಬಿಟ್ಟು ನೀವು ಒಂದು ಪ್ಲೇಟನ್ನು ಇಟ್ಕೊಳ್ಳಿ ಅಥವಾ ಒಂದು ವೀಳ್ಯದೆಲೆಯನ್ನು ಇಟ್ಕೊಂಡು ತಾಯಿಯ ಎಷ್ಟೋ ನಾಮಗಳು ಇದೆ, ನೀವು ಯಾವ ನಾಮನಾದರೂ ಹೇಳ್ಕೊಳ್ಬಹುದು. ಇಲ್ಲಾಂದರೆ ಇಲ್ಲಿ ಡಿಸ್ಪ್ಲೇ ಆಗ್ತಾ ಇದೆ ನೋಡಿ. ಈ ಮಂತ್ರವನ್ನು ಹೇಳಿಕೊಳ್ಳುತ್ತಾ ಕುಂಕುಮಾರ್ಚನೆ ಮಾಡಿ ಸ್ನೇಹಿತರೆ. ಆ ಕುಂಕುಮಾರ್ಚನೆ ಮಾಡೋದ್ರಿಂದ ಎಲ್ಲ ಕಷ್ಟಗಳು ತೊಲಗೋಗುತ್ತೆ. ಹೇಳಿದೆ ನಾನು, ಸಾಲಗಳು ತಗೊಂಡಿದ್ರು ಸಾಲ ಅಥವಾ ನೀವು ಕೊಟ್ಟಿದ್ರೂ, ನಿಮಗೆ ಒಡವೆಗಳ ಒಂದು ಪ್ರಾಬ್ಲಮ್ಸ್ ಏನಾದರೂ ಇದ್ರೂ, ಅಥವಾ ಆಸ್ತಿಗಳು ನೀವು ಖರೀದಿ ಮಾಡಬೇಕು ಅಥವಾ ಹೊಸದಾಗಿ ವ್ಯಾಪಾರ ಪ್ರಾರಂಭ ಮಾಡಬೇಕು, ಏನೇ ಮಾಡಬೇಕಂದ್ರೂ ನೀವು ವಿಶೇಷವಾಗಿ ಈ ರೀತಿ ಸಂಕಲ್ಪ ಮಾಡ್ಕೊಳ್ಳಿ. 5 ಅಥವಾ 3 ಪಂಚಮಿ ಮಾಡ್ತೀನಿ ತಾಯಿ ಅಂತಂದ್ಬಿಟ್ಟು ಈ ಮಂತ್ರವನ್ನು ಹೇಳ್ಕೊಳ್ತಾ ನೀವು ಕುಂಕುಮಾರ್ಚನೆಯನ್ನು ಮಾಡಿ. ಮತ್ತು ಆ ಕುಂಕುಮ ಏನು ಮಾಡಬೇಕು ಅನ್ನೋದು ಕೂಡ ನಿಮ್ಗೆ ಡೌಟ್ ಬರುತ್ತೆ ಸ್ನೇಹಿತರೆ. ಪ್ರತಿನಿತ್ಯ ನೀವು ಅದನ್ನು ಇಟ್ಕೊಳ್ಳಿ. ಆ ಇಟ್ಕೊಳ್ಳೋದ್ರಿಂದ ಒಂದು ಶ್ರೀರಕ್ಷೆಯಾಗಿ ನಮ್ಮ ಜೊತೆ ಆ ತಾಯಿ ಸದಾ ನಿಲ್ತಾಳೆ. ಈ ವಿಶೇಷವನ್ನು ನೀವು ನಾಳೆ ಪಂಚಮಿ ಆಗಿರೋದ್ರಿಂದ ನಿಮಗೆ ಸಂಜೆನೇ ಪ್ರಾರಂಭ ಆಗುತ್ತೆ. ರಾತ್ರಿ ಆಗ್ತಾ ಆಗ್ತಾ ತಾಯಿಗೆ ತುಂಬ ಶಕ್ತಿ ಇರುತ್ತೆ ಅಂತ ಹೇಳಿದ್ದೀನಿ. ಅದಕ್ಕೆ ನೀವು ರಾತ್ರಿ 11 ಅಥವಾ 12 ಗಂಟೆಯ ಒಳಗೆ ಈ ಪರಿಹಾರವನ್ನು ಮಾಡ್ಕೊಳ್ಳಿ. ಆಗಲಿಲ್ಲ ಅನ್ನೋರಾದರೆ ನಾಳಿದ್ದು ಅಂದರೆ ನೀವು ಮಂಗಳವಾರ ಬೆಳಗ್ಗೆ ಕೂಡ ಮಾಡ್ಕೊಳ್ಬಹುದು. ಮಂಗಳವಾರ ಸಂಜೆ ನಮಗೆ 5:27ರವರೆಗೂ ಇರೋದ್ರಿಂದ ಆ ಸಮಯದಲ್ಲಿ ನೀವು ಆರಾಮಾಗಿ ಮಾಡ್ಕೊಳ್ಬಹುದು. ಈ ಪರಿಹಾರವನ್ನು ನೀವು ಮಾಡ್ಕೊಂಡು ನೋಡಿ, ನಿಮಗೆ ಎಷ್ಟು ಒಳ್ಳೆಯದಾಗುತ್ತೆ ಅಂತಂದ್ಬಿಟ್ಟು. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ ತಪ್ಪದೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮ ಅನಿಸಿಕೆ ಅಭಿಪ್ರಾಯ ಕಮೆಂಟ್ ಮುಖಾಂತರ ತಿಳಿಸಿ. ನಾನು ಸಿಗ್ತೀನಿ ಮುಂದಿನ ವಿಡಿಯೋನಲ್ಲಿ. ಅಲ್ಲಿವರೆಗೂ ಎಲ್ರಿಗೂ ಧನ್ಯವಾದಗಳು.